Welcome back to Everyday Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಮ್ಮ ಫಾರ್ಮ್ ಲ್ಯಾಂಡ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದರ ಹೆಸರು ಚಂದನ್ ವ್ಯಾಲಿ ಅಂತ. ಈ ಲ್ಯಾಂಡು ಕೊಳ್ಳೇಗಾಲದಲ್ಲಿ ಲೊಕೇಟ್ ಆಗಿರೋದು. ಏಯ್ಟಿ ಫೈವ್ ಎಕರ್ಸ್ ಪ್ಲಸ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಪ್ರಮೋಷನಲ್ ವಿಡಿಯೋ ಆಗಿರೋದಿಲ್ಲ. ಇದು ನಮ್ಮದೇ ಆದಂತಹ ಕಂಪ್ನಿ ಆಗಿರುತ್ತೆ. ಇದು ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ ಆಗಿದೆ. ಇಲ್ಲಿ ಫ್ರೂಟ್ ಪ್ಲ್ಯಾಂಟ್ಸ್ ಮತ್ತು ಫಾರೆಸ್ಟ್ ಪ್ಲ್ಯಾಂಟ್, ಮೇಯ್ನಾಗಿ ಸ್ಯಾಂಡಲ್ವುಡ್ ಪ್ಲ್ಯಾಂಟ್ಸ್ನ ಗ್ರೋ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಕರ್ನಾಟಕದಲ್ಲಿ ಫೇಮಸ್ ಆಗಿರೋವಂಥ ಸ್ಯಾಂಡಲ್ವುಡ್ನ ಬೆಳೀತಾ ಇದ್ದಾರೆ. ಅದು ಕೊಳ್ಳೇಗಾಲದಲ್ಲಿ ಸೂಕ್ತ ಜಾಗ ಅಂತ ಹೇಳಲಾಗುತ್ತೆ. ನಾವು ಒಂದು ಲ್ಯಾಂಡ್ ಪರ್ಚೇಸ್ ಮಾಡ್ತೀವಿ ಅಂತಂದರೆ ನಮಗೆ ಮೇಯ್ನಾಗಿ ಡಾಕ್ಯುಮೆಂಟೇಷನ್ ಕರೆಕ್ಟಾಗಿದೆಯಾ ಅನ್ನೋದೇ ಸಮಸ್ಯೆ ಆಗಿರುತ್ತೆ. ಆದರೆ ಇವ್ರ ಹತ್ರ ಬಂದರೆ ನಾವು ನಮ್ಮ ಕೆಲಸ ಏನಾಗಿರುತ್ತೆ ಅಂದರೆ ರಿಜಿಸ್ಟ್ರೇಷನ್ ಮಾಡೋದಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಪ್ಲ್ಯಾಂಟೇಷನಲ್ಲಿ ನಮ್ಗೆ ಯಾವ ರೀತಿಯಾದಂಥ ಪ್ಲ್ಯಾಂಟೇಷನ್ ಬೇಕು, ಫ್ರೂಟ್ಸ್ ಬೇಕಾ ಇಲ್ಲಾಂದರೆ ಫಾರೆಸ್ಟ್ರಿ ಪ್ಲ್ಯಾಂಟ್ ಬೇಕಾ, ಅದನ್ನು ನಾವು ಕಸ್ಟಮೈಸ್ಡ್ ಆಗಿ ಮಾಡಿಸ್ಕೋಬೋದು. ಹಾಲಿಡೇಸಲ್ಲಿ ನಾವು ಬಂದು ಸ್ಟೇ ಆಗ್ತೀವಿ ಅಂದರೆ ನಮಗೆ ಸ್ಟೇ ಫೆಸಿಲಿಟೀಸ್ ಕೂಡ ಇರುತ್ತೆ. ಮೆಡಿಟೇಷನ್ ಪಾಂಡ್ ಮತ್ತು ಬ್ಯೂಟಿಫುಲ್ ಆಗಿರುವಂಥ ತೊಟ್ಟಿ ಮನೆನ ನಿರ್ಮಾಣ ಮಾಡಿದ್ದಾರೆ. ಒಂದು ಸತಿ ಈ ಜಾಗಕ್ಕೆ ಬಂದರೆ ಮತ್ತೆ ಹೋಗಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲಿ ವಿವಿಧ ರೀತಿಯಾದಂಥ ಬರ್ಡ್ಸ್, ಅನಿಮಲ್ಸ್ನ ನಾವು ನೋಡ್ಬೋದು. ಸುತ್ತ ಅರಣ್ಯ ಪ್ರದೇಶ ಇರೋದ್ರಿಂದ ನೇಚರ್ ನಮ್ಮನ್ನು welcome ಮಾಡ್ತಾ ಇದೆಯೇನೋ ಅನ್ನೋ ಥರ ನಮಗೆ ಫೀಲ್ ಆಗುತ್ತೆ. ಇವರು ಯಾವುದೇ ರೀತಿಯಾದಂಥ ಕೆಮಿಕಲ್ನ ಯೂಸ್ ಮಾಡಿ ಪ್ಲ್ಯಾಂಟ್ಸ್ನ ಗ್ರೋ ಮಾಡೋದಿಲ್ಲ. ಇವರು ನೈಸರ್ಗಿಕವಾಗಿ ಮೆನ್ಯೂರ್ನ ಇವರೇ ತಯಾರಿಸ್ಕೊಳ್ತಾರೆ. ಎಂಬ ನಾಟಿ ಹಸುವಿನ ತಳಿಯ ಹಸುಗಳನ್ನು ಸಾಕ್ತಾ ಇದ್ದಾರೆ. ಹೇಗಾದರೂ ಲ್ಯಾಂಡ್ ಬಗ್ಗೆ ಇಂಟ್ರೆಸ್ಟ್ ಇದೆ, ನಾನು ಇನ್ವೆಸ್ಟ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಈ ಕೆಳಗಡೆ ಇರೋವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.